ರೈತರ ಕೃಷಿ ಜಮೀನಿನ ಪಂಪ್ಸೆಟ್ಗಳಿಗೆ ನೀರೆತ್ತಲು ನೂರಾರು ಮೀಟರ್ ಕೇಬಲ್ ಬಿಡಲಾಗಿರುತ್ತದೆ. ಈ ಕೇಬಲ್ ತಾಮ್ರದ್ದಾಗಿದ್ದು ಸಾವಿರಾರು ರೂಪಾಯಿ ಬೆಲೆ ಬಾಳುತ್ತದೆ. ಹೀಗಾಗಿ ವ್ಯವಸ್ಥಿತ ಕಳ್ಳರ ಜಾಲವೊಂದು ಇದೀಗ ಇಂತಹ ಕೇಬಲ್ ಕಳ್ಳತನಕ್ಕೆ ಇಳಿದಿದ್ದು, ರಾತ್ರೋರಾತ್ರಿ ಕೇಬಲ್ ಎಗರಿಸಿ ಪರಾರಿಯಾಗುತ್ತಿದ್ದಾರೆ. ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಚೇಳೂರು ತಾಲೂಕಿನ ನಲ್ಲಸಾನಂಪಲ್ಲಿ ರೈತ ಎನ್ವಿ ವಿಶ್ವನಾಥ್ ಕೊಳವೆಬಾವಿ ಪಂಪ್ಸೆಟ್ಗೆ ಅಳವಡಿಸಿದ ಸುಮಾರು ಮೂವತ್ತಾರು ಮೀಟರ್ ವಿದ್ಯುತ್ ಕೇಬಲ್, ಇದೇ ಗ್ರಾಮದ ಮತ್ತೊಬ್ಬ ರೈತ ಗಂಗಿರೆಡ್ಡಿಗೆ ಸೇರಿದ ಇಪ್ಪತ್ತೆರಡು ಮೀಟರ್ ಕೇಬಲ್ ಹಾಗೂ ಪುಲ್ಲಗಲ್ಲು ಗ್ರಾಮ ಪಂಚಾಯಿತಿ ಗೊಲ್ಲಪಲ್ಲಿ ಗ್ರಾಮಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲು ಕೊರೆಯಿಸಿರುವ ಕೊಳವೆ ಬಾವಿಗೆ ಅಳವಡಿಸಿದ್ದ ಸುಮಾರು ಇಪ್ಪತ್ತು ಮೀಟರ್ ಕೇಬಲ್ ಕಳುವಾಗಿದೆ. ಅಲ್ಲದೆ ಗೊಲ್ಲಪಲ್ಲಿ ಗ್ರಾಮದ ಅನಿಲ್ ಎಂಬ ರೈತನ ಕೊಳವೆ ಬಾವಿಯ ಹನ್ನೆರಡಕ್ಕೂ ಹೆಚ್ಚು ಮೀಟರ್ ಸೇರಿದಂತೆ ಹಲವು ಕಡೆಗಳಲ್ಲಿ ಕೇಬಲ್ ರಾತ್ರೋರಾತ್ರಿ ಕಳ್ಳತನ ಮಾಡಲಾಗುತ್ತಿದೆ. ಈ ಬಗ್ಗೆ ಚೇಳೂರು ಪೊಲೀಸ್ ಠಾಣೆಗೆ ರೈತರು ದೂರು ನೀಡಿದ್ದಾರೆ. ಇತ್ತೀಚೆಗೆ ಚೇಳೂರು ತಾಲೂಕು ವ್ಯಾಪ್ತಿಯಲ್ಲಿ ಕೇಬಲ್ ಕಳ್ಳತನಗಳು ಹೆಚ್ಚಾಗಿದ್ದು, ಬಡ ರೈತರ ಕೊಳವೆ ಬಾವಿಯ ಕೇಬಲ್ ಕಳ್ಳತನಗಳು ಸರಣಿಯಾಗಿ ನಡೆಯುತ್ತಿರುವ ಕಾರಣ ರೈತರಿಗೆ ತಲೆನೋವಾಗಿ ಪರಿಣಮಿಸಿದೆ. ಪಂಪ್ಸೆಟ್ಗೆ ಎಳೆಯಲಾಗುವ ಕೇಬಲ್ ಬೆಲೆ ಆ ಕಂಪನಿಗಳ ಮೇಲೆ ಅವಲಂಬಿತವಾಗಿದ್ದು, ಕನಿಷ್ಠ ನೂರರಿಂದ ಗರಿಷ್ಠ ನೂರ ಐವತ್ತು ರೂವರೆಗೂ ಬೆಲೆ ಇದೆ. ರೈತರು ತಮ್ಮ ಪಂಪ್ಸೆಟ್ಗಾಗಿ ನೂರರಿಂದ ಇನ್ನೂರ ಐವತ್ತು ಮೀಟರ್ವರೆಗೂ ಕೇಬಲ್ ಬಿಟ್ಟಿರುತ್ತಾರೆ. ತಾಲೂಕಿನ ಸುತ್ತಮುತ್ತಲಿನ ಹತ್ತಾರು ಮಂದಿ ರೈತರ ಕೇಬಲ್ ಕಳ್ಳತನ ನಡೆದಿದ್ದು, ಲಕ್ಷಾಂತರ ರು ನಷ್ಟ ಸಂಭವಿಸಿದೆ ಎಂದು ರೈತರು ಹೇಳುತ್ತಿದ್ದಾರೆ. C S Venkatesh, C T V news, Chelur.